ನಮಸ್ತೆ, ನಾನು ಚಂದಾ ಪಂಡಮ್ಮಜ್ಜಿ. ಮತ್ತೊಮ್ಮೆ ಹಳ್ಳಿ ಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಇವಾಗ ಇಷ್ಟು ತನಕ ಹೇಳ್ತಿದ್ದೆ ಕೂದಲು, ಹಲ್ಲು, ಮತ್ತೆ ತುಟಿ ಅನ್ಕೊಂಡು, ಆಮೇಲೆ ಮುಖದ ಚರ್ಮದ್ದು ವಿಚಾರ ಅಂತ. ಟೋಟಲ್ ಬಾಡಿಗೊಂದು ಬೇಕಲ್ಲ, ಕೈಗಳು ಕಾಣತ್ತೆ, ಎಕ್ಸ್ಪೋಸ್ ಆಗ್ತಾ ಇರತ್ತೆ, ಕಾಲ್ಗಳು ಎಕ್ಸ್ಪೋಸ್ ಆಗ್ತಿರತ್ತೆ ಸಣ್ಣ ಸಣ್ಣ ಡ್ರೆಸ್ ಹಾಕಿದಾಗ, ಅವಾಗ್ಲೂ ಅದ್ರದ್ದು ಸೌಂದರ್ಯತೆ ಬೇಕಲ್ವಾ? ಇವತ್ತು ಒಂದು ಆಯಿಲ್ ಮಾಡ್ಕೊಳ್ಳೋದನ್ನ ಹೇಳ್ಕೊಡ್ತೀನಿ. ಅತಿ ಸರಳವಾಗಿ ಸುಲಭವಾಗಿ ಮನೆಯಲ್ಲೇ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು ಅಂತ. ಇದಕ್ಕೆ ಬೇಕಾಗಿರೋದು ಎರಡೇ ಪದಾರ್ಥ, ಒಂದು ಕೊಬ್ಬರಿ ಎಣ್ಣೆ, ಇನ್ನೊಂದು ಸೋರೆಕಾಯಿ. ಸೋರೆಕಾಯಿ ಅಂದ್ರೆ ಎಲ್ರಿಗೂ ಗೊತ್ತಿರುವಂತಹದ್ದೇ, ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಅಂತೂ ಗೊತ್ತಿರುವಂತ ವಿಚಾರನೇ ಅಲ್ವಾ? ಇದರಲ್ಲಿ ವಿಶೇಷವಾಗಿ ಗಾಣದ ಕೊಬ್ಬರಿ ಎಣ್ಣೆಯನ್ನೇ ಬಳಸಿದ್ರೆ ಒಳ್ಳೆಯದು. ಬೇರೆ ಎಲ್ಲ ರಿಫೈನ್ಡ್ ಅಂತ ಬಂದ್ಬಿಟ್ಟಿರುತ್ತೆ, ಶುದ್ಧಿ ತುಂಬಾ ಆಗೋಗಿರುತ್ತಲ್ಲ, ಅಂದ್ರೆ ಅದರ ಜಿಡ್ಡಿನ ಅಂಶ ತೆಗೆದ್ಬಿಟ್ಟಿರ್ತಾರಲ್ಲ, ಆ ಎಣ್ಣೆ ಯೂಸಿಗೆ ಬರೋಲ್ಲ. ಗಾಣದ ಕೊಬ್ಬರಿ ಎಣ್ಣೆಯನ್ನ ಬಳಸಿದ್ರೆ ಒಳ್ಳೇದು. ಈಗ ಒಂದು ಎರಡು ಲೀಟ್ರ್ ಕೊಬ್ಬರಿ ಎಣ್ಣೆನೋ ಐದು ಲೀಟ್ರ್ ಕೊಬ್ಬರಿ ಎಣ್ಣೆ ತಗೊಳ್ಳೋಣ, ಯಾಕಂದ್ರೆ ಬಾಡಿಗಂದ್ರೆ ತುಂಬಾ ಬೇಕಾಗತ್ತಲ್ವಾ. ಐದು ಲೀಟ್ರ್ ಕೊಬ್ಬರಿ ಎಣ್ಣೆಗೆ ಒಂದು ಚಿಕ್ಕ ಸೋರೆಕಾಯಿ, ಅಂದ್ರೆ ಒಂದು ಕಾಲ್ ಕೆ ಜಿಯಷ್ಟು ದಪ್ಪದು ಸೋರೆಕಾಯಿಯನ್ನ ತಗೊಳ್ಳೋವಂಥದ್ದು. ಈ ಸೋರೆಕಾಯನ್ನ ಪೂರ್ತಿ ತುರಿಯುವಂಥದ್ದು, ಎಲ್ಲ ತುರ್ಚ್ಕೋಬೇಕು. ತುರಿದ್ಬಿಟ್ಟು ಅದನ್ನ ಬುರುಗು ಮಾಡ್ಕೊಳ್ಳೋದು, ಅಂದ್ರೆ ಸಿಪ್ಪೆ ಹಾಕೋದು ಬೇಡ, ತಿರುಳು ಮಾತ್ರ, ಬೀಜವೂ ಬೇಡ, ಬರೀ ತಿರುಳು ಒಂದು ಕಾಲ್ ಕೆ ಜಿ ತಿರುಳು ಬೇಕಾಗತ್ತೆ. ಚೆನ್ನಾಗಿ ತುರಿದ್ಕೊಂಡು ಆ ಕೊಬ್ಬರಿ ಎಣ್ಣೆ ಒಳಗಡೆ ಅದನ್ನ ಹಾಕೋದು. ಯಾವಾಗ? ಇವತ್ತು ಬೆಳಿಗ್ಗೆ ಮಾಡ್ತೀವಿ ಅನ್ಕೊಳ್ಳೋಣ. ಬೆಳಿಗ್ಗೆ ಮಾಡಿಬಿಟ್ಟು ರಾತ್ರಿ the O whole day, ರಾತ್ರಿ ಮತ್ತು ಬೆಳಿಗ್ಗೆ ಅದನ್ನ ನೆನೆಯಕ್ಕೆ ಬಿಡೋದು. ಮಾರನೇ ದಿನ ಬೆಳಿಗ್ಗೆ ಅದನ್ನ ಸಣ್ಣ ಉರಿಯಲ್ಲಿ ಕುದಿಸೋವಂಥದ್ದು, ಸೋರೆಕಾಯಿನ ಕೊಬ್ಬರಿ ಎಣ್ಣೆನ ಕುದ್ಸೋಕ್ಕಿಡೋದು. ಇದು ಉಕ್ಕು ಬರುತ್ತೆ. ಹಾಗಾಗಿ ನಿಮ್ಗೆ ಐದು ಲೀಟ್ರ್ ಎಣ್ಣೆ ತಗೊಂಡ್ರೆ ಹತ್ತು ಲೀಟ್ರಷ್ಟು ದೊಡ್ಡ ಪಾತ್ರೆಯನ್ನ ಇಟ್ಕೋಬೇಕು, ಯಾಕಂದ್ರೆ ಇದು ತುಂಬಾ ಉಕ್ಬಿಟ್ಟು ಹೊರಗಡೆ ಚೆಲ್ಬಿಡತ್ತೆ. ಜೊತೆಗೆ ಇದು ಉಕ್ಕುವಾಗ ನೀವು ಕೈ ಅದಕ್ಕೆ ಅಲ್ಲಾಡಿಸ್ತಾನೆ ಇರ್ಬೇಕು, ಅದನ್ನ ಮಿಕ್ಸ್ ಮಾಡ್ತಾನೆ ಇರ್ಬೇಕು ಅಡಿಕೆ ದೆಬ್ಬೆಯಲ್ಲಿ ಅಥವಾ ವುಡನ್ ಸ್ಪೂನ್. ಯಾಕೆ ನಾನು ಪ್ರತಿ ಸರ್ತಿ ಮರದ ಕೋಲುಗಳನ್ನ ಕಡ್ಡಿಯನ್ನ ಯೂಸ್ ಮಾಡಿ ಅಂತೀನಿ ಅಂದ್ರೆ, ಯಾವುದೇ ಒಂದು ಮೆಟಲ್ ಮೆಟಲ್ ಉಜ್ಜಿದಾಗ ಅದರಲ್ಲಿ ಒಂದು ಕೆಮಿಕಲ್ ಪ್ರೊಡ್ಯೂಸ್ ಆಗತ್ತೆ, ಅದು ನಮಗೆ ಶರೀರಕ್ಕೆ ಒಳ್ಳೇದಲ್ಲ. ಹಾಗಾಗಿ ಮರದ ಕಾ ಕಡ್ಡಿಯಿಂದಾನೇ ಅದನ್ನ ಕ ಮಿಕ್ಸ್ ಮಾಡಿ ಅಂತ ಹೇಳೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಅದೇ ತೈಲಪಾಕ ಏನು ಆ ಹಾಕಿರೋ ಸೋರೆಕಾಯಿ ಪೂರ್ತಿ ಕೆಳಗಡೆ ಹೋಗಿ ಕೂತ್ಕೊಳ್ಬೇಕು. ಕೆಳಗಡೆ ಕೂತ ನಂತರ ಬಿಟ್ಬಿಡ್ಬೇಕು, ಇಳಿಸ್ಕೊಳ್ಬೇಕು. ಇಳಿಸಿ ತಣ್ಣಗಾದ್ಮೇಲೆ ಅದನ್ನ ಪಿಂಗಾಣಿ ಜಾಡಿಯಲ್ಲಿ ಅಥವಾ ಗಾಜಿನ ಜಾಡಿಯಲ್ಲಿ, ಯಾಕೆ ಅಂದ್ರೆ ಇವೆಲ್ಲವೂ ಕೂಡ ಬೇರೆ ಯಾವುದೇ ನೀವು ಮೆಟೀರಿಯಲ್ ಯೂಸ್ ಮಾಡಿದ್ರು ಕೆಮಿಕಲ್ ರಿಯಾಕ್ಷನ್ ಆಗತ್ತೆ, ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅಥವಾ ಮಣ್ಣಿನ ಮಡಕೆಯಲ್ಲಿ ಕೂಡ ನೀವು ಇಟ್ಕೊಳ್ಬಹುದು. ಒಳ್ಳೆಯ ಕ್ವಾಲಿಟಿಯ ಮಣ್ಣಿನ ಮಡಕೆಯಲ್ಲೂ ಕೂಡ ಈ ಎಣ್ಣೆಯನ್ನ ತೆಗೆದಿಟ್ಕೊಳ್ಳುವಂಥದ್ದು.
ಮಣ್ಣು ಅಥವಾ ಪಿಂಗಾಣಿ ಜಾಡಿ ಅಥವಾ ಗಾಜಿನ ಜಾಡಿಗಳಲ್ಲಿ ಈ ಎಣ್ಣೆಯನ್ನು ಹಾಕಿಟ್ಕೊಂಡು ಮೂರು ತಿಂಗಳ ನಂತರ ಮಗುವಿನಿಂದ ಹಿಡಿದು ಯಾವುದೇ ವಯೋವೃದ್ಧರವರೆಗೂ ಈ ಎಣ್ಣೆಯನ್ನ ಬಳಸೋದ್ರಿಂದ ಯಾವುದೇ ರೀತಿಯಾದಂಥ ತ್ವಚೆ ಅಂದ್ರೆ ಸ್ಕಿನ್ ಪ್ರಾಬ್ಲಮ್ ಬರಲ್ಲ. ಎರಡನೇದು, ಇನ್ನೊಂದು ಕೆಲವರಿಗೆ ಹಾವಿನ ಚರ್ಮದ ತೊಂದರೆ ಅಂತ ಇರತ್ತೆ. ಅಂದ್ರೆ ಸಿಲ್ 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 ಸಿಲು, ಅದು ಬಿಸಿಲುಗಾಲ ಇರ್ಲಿ, ಮಳೆಗಾಲ ಇರ್ಲಿ, ಚಳಿಗಾಲ ಇರ್ಲಿ, ಎಲ್ಲ ಹಾವಿನ ಚರ್ಮ ತರ ಪೊರೆ ಪೊರೆ ತರ ಚರ್ಮ ಇರುತ್ತೆ. ಅದಕ್ಕೂ ಕೂಡ ಈ ಎಣ್ಣೆಯನ್ನ ಬಳಸೋದ್ರಿಂದ ನಿಯಮಿತವಾಗಿ ಲಾಂಗ್ ಟರ್ಮ್ ಅಂತೀವಿ, ಮೂರ್ ತಿಂಗಳು ಆರು ತಿಂಗಳು ಹಾವಿನ ಚರ್ಮದ ತೊಂದರೆ ಇರೋರು ಬಳಸೋದ್ರಿಂದ ಅದು ಕೂಡ ಗುಣವಾಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕವೂ ಈ ಎಣ್ಣೆನ ಬಳಸಬಹುದು, ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೋಡಿ ಎಷ್ಟು ಸುಲಭವಾಗಿದೆ ಅಲ್ವಾ? ಇಂಥದ್ದೆಲ್ಲ ನಾವು ಮನೆಯಲ್ಲೇ ನಮ್ಮ ಕಣ್ಣೆದುರಿಗೆ ಸಿಗುವಂತ ಪದಾರ್ಥಗಳಿಂದ ಮಾಡ್ಕೊಳ್ಳೋದ್ರಿಂದ, ಅದು ನೀವೇ ಮಾಡೋದ್ರಿಂದ ಕ್ವಾಲಿಟಿ ಬಗ್ಗೆ ನೀವು ಯೋಚನೆನೇ ಮಾಡೋದಿಲ್ಲ, ಬೇಕಾಗಿಲ್ಲ. ಕ್ವಾಲಿಟಿ ಅನ್ನೋದು ನೀವೇ ತಯಾರು ಮಾಡಿರ್ತೀರ ಅಲ್ವಾ, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಆದರೆ ಈ ಎಣ್ಣೆಯನ್ನ ಮಾಡುವಾಗ ಅಥವಾ ಸೋಸುವಾಗ ತೇವಾಂಶ ಇರಬಾರ್ದು. ತೇವ ಅಂದ್ರೆ ಹಸಿ ಜಾಡಿಗಳಲ್ಲಿ ಕಲೆಕ್ಟ್ ಮಾಡಬಾರ್ದು, ಭೂಷಣ ಬಂದಂಗಾಗತ್ತೆ. ಈ ಎಣ್ಣೆಗಳನ್ನ ಮೀ ಮಿನಿಮಮ್ ಒಂಬತ್ತು ತಿಂಗಳ ತನಕ ಶೇಖರಿಸಿಟ್ಕೊಂಡು ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆಯಲ್ವಾ? ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಅಗೈನ್ ಪೇಪರ್ ಪೆನ್ ರೆಡಿ ಇರಲಿ. ಮತ್ತೆ ಬರ್ತೀನಿ. ನಮಸ್ತೆ.